Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪಾಸಿಂಗ್ ಪ್ಯಾಕೇಜನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ನೋಡಿ ಇಲ್ಲಿ S S L C ಗಣಿತ ವಾರ್ಷಿಕ ಪರೀಕ್ಷೆಯ Passing Pacage ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ. ವಿದ್ಯಾರ್ಥಿಗಳು, ಇದು ಪಾಸಿಂಗ್ ಪ್ಯಾಕೇಜ್ ಜೊತೆಗೆ ನಿಮಗೆ ಸ್ಕೋರಿಂಗ್ ಪ್ಯಾಕೇಜ್ ಸಹ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಸಹ ನೀವು ಪಾಸ್ ಆಗೋರು ಪಾಸಿಂಗ್ ಪ್ಯಾಕೇಜನ್ನ ಪ್ರಯತ್ನ ಮಾಡಿ, ಯಾರು ಹೆಚ್ಚಿಗೆ ಸ್ಕೋರ್ ಮಾಡ್ಬೇಕಂತೀರಿ ಇದನ್ನು ಏನು ಏನನ್ನು ಹೇಳ್ಕೊಡ್ತೀನೋ ಅದನ್ನು ಡೀಟೇಲಾಗಿ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ ಬನ್ನಿ ನೋಡೋಣ. ಇಲ್ಲಿ ವಿದ್ಯಾರ್ಥಿಗಳೇ, ನಾವು ಗಣಿತ ಈಗ ಬಲು ಸುಲಭ ಅನ್ನುವಂಥದ್ದು ವಿಡಿಯೋ ವಿಭಾಗದಲ್ಲಿ ನಾವು ಐದು ಐವತ್ತು ಅಂಕಗಳನ್ನು ಭಾಳ ಸುಲಭವಾಗಿ ಅಥವಾ ಸರಳವಾಗಿ ಯಾವ ರೀತಿ ಪಡಿಬೇಕು ಅನ್ ಅನ್ನುವುದನ್ನು ಈ ವಿಡಿಯೋದಲ್ಲಿ ಹೇಳೋಣ. ಬನ್ನಿ ವಿದ್ಯಾರ್ಥಿಗಳಾಗಾದ್ರೆ ನೋಡಿ, ಈ ಮೊದಲನೇದಾಗಿ ಯಾವ ಅಧ್ಯಾಯಗಳು ಮತ್ತು ಯಾವ ಅಧ್ಯಾಯಗಳಿಂದ ಎಷ್ಟು ಅಂಕಗಳು ಬರ್ತವೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳು, ನೋಡಿ ಇಲ್ಲಿ ಒಂದನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳು ಐದು ಅಂಕ ಕೇಳ್ತಾರೆ. ನೆಕ್ಸ್ಟ್ ಎರಡನೇದು ಬಹುಪದೋಕ್ತಿಗಳ ಅಧ್ಯಾಯ ಐದು ಅಂಕ ಕೇಳ್ತಾರೆ, ನಿಮ್ಗೆ ಗೊತ್ತಿದೆ ಅದು. ಓಕೆ, ಹಾಗೆ ಮೂರನೇ ಅಧ್ಯಾಯ ಯಾವುದು? ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಇದು ಎಂಟು ಅಂಕ ಕೇಳ್ತಾರೆ. ನೆಕ್ಸ್ಟ್ ವರ್ಗ ಸಮೀಕರಣಗಳು ಏಳು ಅಂಕದಲ್ಲಿದೆ. ಸಮಾಂತರ ಶ್ರೇಣಿಗಳು ಏಳು ಅಂಕ. ತ್ರಿಭುಜಗಳ ಅಧ್ಯಾಯದಿಂದ ಒಂಬತ್ತು ಅಂಕ ಇದೆ. ನಿಮಗೆ ಏಳನೇ ಅಧ್ಯಾಯ ನಿರ್ದೇಶಾಂಕ ರೇಖಾ ಗಣಿತದಿಂದ ಆರು ಅಂಕಕ್ಕೆ ಕೇಳ್ತಾರೆ. ಓಕೆ, ಈಗ ನೆಕ್ಸ್ಟ್ ನೋಡಿದ್ರೆ ನೀವು ಎಂಟನೇ ಅಧ್ಯಾಯ ತ್ರಿಕೋನಮಿತಿಯ ಪ್ರಸ್ತಾವನೆ ಐದು ಅಂಕ ಕೇಳ್ತಾರೆ. ಒಂಬತ್ತನೇದು ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಅಧ್ಯಾಯಕ್ಕೆ ಐದು ಅಂಕ ಇದೆ. ಹತ್ತನೇ ಅಧ್ಯಾಯ ವೃತ್ತಗಳು, ಇದು ಸಹ ಐದು ಅಂಕ ಇದೆ. ನೆಕ್ಸ್ಟ್ ನೀವು ಹನ್ನೊಂದನೇ ಅಧ್ಯಾಯ ತೆಗೆದುಕೊಂಡ್ರೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಿದೆಯಲ್ಲ, ಇದು ಮೂರು ಅಂಕದಲ್ಲಿ ಕೇಳ್ತಾರೆ ಅಥವಾ ನಾಲ್ಕು ಅಂಕಕ್ಕೂ ಕೇಳ್ತಾರೆ ವಿದ್ಯಾರ್ಥಿಗಳೇ. ಹನ್ನೆರಡನೇದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದು ಏಳು ಅಂಕದಲ್ಲಿದೆ. ಹದಿಮೂರನೇ ಅಧ್ಯಾಯ ಸಂಖ್ಯಾಶಾಸ್ತ್ರ ನಾಲ್ಕು ಅಂಕ. ಹದಿನಾಲ್ಕನೇ ಕೊನೆಯ ಅಧ್ಯಾಯ ಸಂಭವನೀಯತೆ, ಇದು ನಾಲ್ಕು ಅಂಕ ಕೇಳ್ತಾರೆ. ಒಟ್ಟು ನಮಗೆ ಎಷ್ಟು ಅಂಕ ಹೇಳಿ ವಿದ್ಯಾರ್ಥಿಗಳು? ಎಂಬತ್ತು ಅಂಕಗಳು ಇರ್ತವೆ ಅಲ್ವಾ? ಓಕೆ, ಈಗ ಪ್ರತಿ ಅಧ್ಯಾಯದ ಎಷ್ಟು ಅಂಕಗಳು ಬರ್ತಾವೆ ಅಂತ ನಮ್ಗೆ ಗೊತ್ತೈತಲ್ಲ. ಈಗ ಯಾವ ಪ್ರತಿಯೊಂದು ಅಧ್ಯಾಯದಿಂದ ಯಾವ ಪಾಯಿಂಟ್ಗಳ ಮೇಲೆ, ಯಾವ ಒಂದು ಮಾದರಿ ಮೇಲೆ, ಕಲಿಕಾಂಶಗಳ ಮೇಲೆ ನಮಗೆ ಲೆಕ್ಕಗಳನ್ನು ಕೇಳ್ತಾರೆ, ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ ವಿದ್ಯಾರ್ಥಿಗಳಾಗಾದ್ರೆ ಬನ್ನಿ. ಈಗ ಮೊದಲನೇದಾಗಿ ನೀವು ನೋಡಿದ್ರೆ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್, ಈ ಒಂದು ಅಧ್ಯಾಯ ಮೊದಲಿದೆ ನಮಗೆ, ಒಂದನೇ ಅಧ್ಯಾಯ. ಇದರಲ್ಲಿ ಏನು ನಮಗೆ ಯಾವ ಅಷ್ಟು ಅಂಕ ಐದು ಅಂತ ಗೊತ್ತಿದೆ. ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಕೇಳ್ಬೋದು ಅಂದರೆ ಟೂ ಪ್ಲಸ್ ತ್ರೀ ಅಂತ ಬರ್ತೀನಿ, ಅಂದರೆ ಎರಡು ಅಂಕದೊಂದು ಮೂರು ಅಂಕದೊಂದು ಕೇಳ್ಬೋದು, ಅಥವಾ ಒಂದು ಅಂಕದ ಪ್ರಶ್ನೆ ಕೇಳಿದ್ರು ಎರಡು ಅಂಕದ ಎರಡು ಪ್ರಶ್ನೆಗಳು ಸಹ ಕೇಳ್ಬೋದು. ಓಕೆ, ಮತ್ತು ಯಾವ ರೀತಿ ಪ್ರಶ್ನೆ ಕೇಳ್ತಾರೆ, ಏನನ್ನು ಮುಖ್ಯವಾಗಿ ತಿಳ್ಕೊಂಡಿರ್ಬೇಕು ಅನ್ನೋದನ್ನು ಇಲ್ಲಿ ಮುಖ್ಯ ಕಲಿಕಾಂಶಗಳಂತ ಪಟ್ಟಿ ಮಾಡಿದ್ದೀನಿ. ಇವುಗಳನ್ನು ನೋಡಿರಿ. ಮೊದಲು ಏನು ಗೊತ್ತಿರಬೇಕು ನಿಮಗೆ ಅಂದರೆ ಅಂಕಗಣಿತದ ಮೂಲ ಪ್ರಮೇಯ ಗೊತ್ತಿರಬೇಕು ಅಲ್ವಾ? ಯಾವುದು? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು.
ನೆಕ್ಸ್ಟ್ ನೀವು ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸ ಕಂಡುಹಿಡಿಯುವಂಥದ್ದು ಸಹ ಗೊತ್ತಿರಬೇಕು. ಈ ಒಂದು ಫಾರ್ಮುಲಾ ಗೊತ್ತಿರಬೇಕು ನೋಡಿ, ಮಸ ಇಂಟು ಲಸ ಈಕ್ವಲ್ ಟು ಆ ಎರಡು ಸಂಖ್ಯೆಗಳ ಗುಣಲಬ್ಧ, H into L equal to A into B. ಈ ಒಂದು ಫಾರ್ಮುಲಾವನ್ನು ನೆನಪಿಟ್ಕೊಂಡು ಮಸಹ ಮತ್ತು ಲಸಹ ಮಾಡುವಂಥ ವಿಧಾನವನ್ನು ಕಂಡುಹಿಡಿಯೋದು ಭಾಳ ಸುಲಭವಾಗಿ ನೀವು ಮಾಡ್ಬೋದು ನೋಡಿ, ಭಾಳ ಈಸಿ ಇದೆ ಇದು ಚಾಪ್ಟ್ರು. ನೆಕ್ಸ್ಟ್ ಇನ್ನೊಂದು ಏನು ಕೇಳ್ತಾರೆ ಇಲ್ಲಿ ಅಂದರೆ, ಮೂರು ಅಂಕದ ಪ್ರಶ್ನೆ ನಿಮ್ಗೆ ಕೇಳಿದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸು ಅಂತ ಹೇಳುವಂಥ ಒಂದು ಪ್ರಶ್ನೆ ಇರ್ತದೆ, ಕಂಪಲ್ಸರಿ ಇರ್ತದೆ. ಪ್ರಶ್ನೆ ಯಾವ ರೀತಿ ಕೇಳ್ಬೋದು ನೋಡಿ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದು ಮೂರು ಅಂಕದಲ್ಲಿ ಪ್ರಶ್ನೆ ಬರ್ತದೆ. ನೆಕ್ಸ್ಟ್ ಇನ್ನೊಂದು ಯಾವ ರೀತಿ ಕೇಳ್ಬೋದು, ಟೂ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಕ್ವಶನ್ ಕೇಳಿದ್ರೆ ನಿಮಗೆ ಎರಡು ಅಂಕದ ಪ್ರಶ್ನೆ ಕೇಳ್ತಾನೆ ಇದು. ಓಕೆ, ಇವು ಎರಡನ್ನು ನೀವು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಿರಿ ಮತ್ತು ಪರೀಕ್ಷೆಯಲ್ಲಿ ಇದ್ದೇ ಇರ್ತದೆ, ಒಂದು ಪ್ರಶ್ನೆ ಅಂತೂ ಇದ್ದೇ ಇರ್ತದೆ ಇದು. ಓಕೆ, ಇದು ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಆಯಿತು ವಿದ್ಯಾರ್ಥಿಗಳು. ನೆಕ್ಸ್ಟ್ ನೋಡಿದ್ರೆ ಬಹುಪದೋಕ್ತಿಗಳ ಅಧ್ಯಾಯ ನೀವು ತೆಗೆದುಕೊಳ್ತೀರಿ, ಪಾಲಿನಾಮಿಯಲ್ಸ್. ಇದರಲ್ಲಿ ಎಷ್ಟು ಅಂಕ? ಐದು ಅಂಕ ಇರ್ತದೆ. ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂದರೆ ಒಂದು ಅಂಕದ ಎರಡು ಕೇಳಿದ್ರೆ ಮೂರು ಅಂಕದ ಒಂದು ಪ್ರಶ್ನೆ ಇರ್ತದೆ. ಓಕೆ, ಏನನ್ನು ತಿಳ್ಕೊಂಡಿರ್ಬೇಕು ನೀವು ಮುಖ್ಯವಾಗಿ? ಮುಖ್ಯ ಕಲಿಕಾಂಶಗಳನ್ನು ಪಟ್ಟಿ ಮಾಡಿದ್ದೀವಿ ನೋಡಿ ಇಲ್ಲಿ. ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಗೊತ್ತಿರಬೇಕು. ಅಂದರೆ ಚರಾಕ್ಷರದ ಗರಿಷ್ಠ ಘಾತ ಸೂಚಿಯನ್ನು ನಾವು ಡಿಗ್ರಿ ಅಥವಾ ಮಹತ್ತಮ ಘಾತ ಅಂತ ಕರಿತೀವಲ್ಲ. ನೆಕ್ಸ್ಟ್ ಏನು ಪ್ರಶ್ನೆ ಯಾವ ರೀತಿ ಇರ್ತದೆ, ಎಕ್ಸ್ ಘಾತ ಮೂರು ಪ್ಲಸ್ ಫೋರ್ ಎಕ್ಸ್ ಘಾತ ಐದು ಮೈನಸ್ ತ್ರೀ ಎಕ್ಸ್ ಘಾತ ಫೋರ್ ಪ್ಲಸ್ ತ್ರೀ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಬರೆಯಿರಿ. ಈ ರೀತಿ ಕ್ವಶನ್ ಇರ್ತದೆ, ನೀವು ನೋಡ್ಕೊಳ್ರಿ. ಈಗ ನೆಕ್ಸ್ಟು ಬಹುಪದೋಕ್ತಿಯ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಗೊತ್ತಿರಬೇಕು. ಅದ್ರ ಮೇಲೆ ಈ ರೀತಿ ಒಂದು ಕ್ವಶನ್ ಕೇಳ್ತಾನೆ. ಪ್ರಶ್ನೆ ಕೇಳಿ ಬಹುಪದೋಕ್ತಿ ಮತ್ತು ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅನ್ನುವಂಥ ಒಂದು ಕ್ವಶನ್ ಇರ್ತದೆ ನೋಡಿ. ಈ ರೀತಿ ಕೇಳಿದ್ರೆ ಇದು ಮೂರು ಅಂಕದಲ್ಲಿ ಕೇಳ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಗೊತ್ತಿರಬೇಕು, A X square plus B X plus C, ಇದು ಒಂದು ಅಂಕದಲ್ಲಿ ಕೇಳುವಂಥ ಪ್ರಶ್ನೆ ಇರ್ತದೆ. ನೆಕ್ಸ್ಟ್ ನೋಡಿದ್ರೆ ನಿಮಗೆ ಬಹುಪದೋಕ್ತಿ ವಿಧಗಳು ಗೊತ್ತಿರಬೇಕು. ಯಾವುದು? ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ ಮತ್ತು ಘನ ಬಹುಪದೋಕ್ತಿ, ಇವುಗಳ ಡಿಗ್ರಿ ಸಹ ನಿಮಗೆ ನೆನಪಿರಬೇಕು. ಹಾಗೆ ಬಹುಪದೋಕ್ತಿ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ ಅನ್ನುವಂಥದ್ದು ಒಂದು ಒಂದು ಅಂಕದಲ್ಲಿ ಕೇಳುವಂಥ ಪ್ರಶ್ನೆ ಇರ್ತದೆ. ಯಾವ ರೀತಿ? ಈ ರೀತಿ ಚಿತ್ರ ಕೊಡ್ತಾನೆ, ಚಿತ್ರ ಕೊಟ್ಟು ಏನು ಮಾಡ್ತಾನೆ ನೋಡಿ ವಿದ್ಯಾರ್ಥಿಗಳು, ಎಕ್ಸ್ ಅಕ್ಷವನ್ನು ಇದು ಈ ಒಂದು ರೇಖೆ ಎಷ್ಟು ಬಾರಿ ಛೇದಿಸಿದೆ ಅನ್ನೋದೇ ಈ ಶೂನ್ಯತೆ ಅಂತ ಹೇಳ್ತೀವಿ ನಾವು. ಅಂದ್ರೆ ಶೂನ್ಯತೆ ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದು ಅಂತ ಬರ್ದಿದ್ದೀವಿ ನೋಡಿ ಇಲ್ಲಿ. ನೆಕ್ಸ್ಟ್ ಬಹುಪದೋಕ್ತಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯುವಂಥ ಗೊತ್ತಿರಬೇಕು. ಯಾವುದು? ಇದು ಇದೆ alpha plus beta equal to minus B by A, ಗುಣಲಬ್ಧ ಏನದ ಸಿ ಬೈ ಎ. ಇದು ಫಾರ್ಮುಲಾ ನಿಮಗೂ ನೆನ್ಪಿಟ್ಕೊಳ್ರಿ. ಇದರಿಂದ ನೀವು ಕನಿಷ್ಠ ಐದು ಅಂಕವನ್ನು ಇಲ್ಲಿ ಪಡಿಬೋದು ವಿದ್ಯಾರ್ಥಿಗಳೇ. ಓಕೆ, ಇದು ಬಹುಪದೋಕ್ತಿಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಆಗ್ತದೆ. ನೆಕ್ಸ್ಟ್ ನೋಡಿದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಅಧ್ಯಾಯ ಭಾಳ ಸುಲಭವಾಗಿದೆ. ಎಷ್ಟು? ಎಂಟು ಅಂಕ ಕೇಳ್ತಾರೆ. ಇಲ್ಲಿ ನೋಡಿ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆ ಎರಡು ಕೇಳಿದ್ರೆ ಎರಡು ಅಂಕದ ಒಂದು ಇರ್ತದೆ ಮತ್ತು ನಾಲ್ಕು ಅಂಕದ ಒಂದು ಇರ್ತದೆ ವಿದ್ಯಾರ್ಥಿಗಳು. ಇದು ನೋಡಿ ಭಾಳ ಸುಲಭವಾದ ಅಧ್ಯಾಯ ಇದೆ. ಇದು ಎಂಟು ಅಂಕವನ್ನು ನೀವು ಪಡ್ಕೊಳ್ಬೋದು ಇಲ್ಲಿ. ಯಾವ ರೀತಿ ಅಂತ ನೋಡ್ತೀರಾ? ಇಲ್ಲ ನೀವು ಮುಖ್ಯ ಕಲಿಕಾಂಶಗಳು ಗಮನಿಸಿದರೆ ಮೊದಲೇದು ಏನು ಗೊತ್ತಿರಬೇಕು? ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ ಇದು ಗೊತ್ತಿರಬೇಕು, A X plus B Y plus equal to zero. Next ನಕ್ಷಾವಿಧಾನದ ರೇಖಾತ್ಮಕ ಸಮೀಕರಣ ಜೋಡಿಗೆ ಪರಿಹಾರ ಮಾಡಲಿಕ್ಕೆ ಒಂದು ಟೇಬಲ್ ಇದೆಯಲ್ಲ, ಈ ಟೇಬಲ್ ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ ವಿದ್ಯಾರ್ಥಿಗಳು. ಇದನ್ನು ಬರ್ಕೊಳ್ರಿ, ನೋಟ್ ಡೌನ್ ಮಾಡಿಕೊಂಡು ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ಇದೇ ಒಂದು ಟೇಬಲ್ನಿಂದ ನೀವು ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಬೋದು. ಓಕೆ, ನೆಕ್ಸ್ಟ್ ನೋಡಿದ್ರೆ ರೇಖಾತ್ಮಕ ಸಮೀಕರಣ ಬಿಡಿಸುವ ಬೀಜಗಣಿತೀಯ ವಿಧಾನಗಳಂತಿದ್ದಾವೆ. ಯಾವುದು? ಒಂದನೇದು ಆದೇಶ ವಿಧಾನ, ಇನ್ನೊಂದು ವರ್ಜಿಸುವ ವಿಧಾನ. ಈ ಎರಡು ವಿಧಾನದಲ್ಲಿ ಇದ್ದಾವೆ. ನಿಮಗೆ ಪರೀಕ್ಷೆಯಲ್ಲಿ ಯಾವ ರೀತಿ ಕೇಳ್ತಾರೆ ಪ್ರಶ್ನೆ ಅಂದರೆ ನೋಡಿ ಇಲ್ಲಿ two x plus y equal to eleven ಮತ್ತು x plus y equal to eight ಈ ರೇಖಾತ್ಮಕ ಸಮೀಕರಣ ಜೋಡಿಗೆ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು ಕೇಳ್ತಾನೆ. ಇದೆಷ್ಟು? ಎರಡು ಅಂಕದ ಪ್ರಶ್ನೆ ನೋಡಿ, ಭಾಳ ಸುಲಭವಾಗಿರ್ತದೆ ನೋಡಿ. ಎರಡು ಅಂಕವನ್ನು ಇಲ್ಲಿ ಪಡ್ಕೊಳ್ಬೋದು ನೀವು. ಓಕೆ, ನೆಕ್ಸ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ನಕ್ಷಾ ವಿಧಾನದಿಂದ ರೇಖಾತ್ಮಕ ಸಮೀಕರಣ ಬಿಡಿಸೋದು ಯಾವುದು? ಗ್ರಾಫ್. ಕಂಪಲ್ಸರಿ ಕ್ವಶನ್ ಅಲ್ವಾ, ನಾಲ್ಕು ಅಂಕದ ಪ್ರಶ್ನೆ ಇರ್ತದೆ ಇದು. ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ನೀವು. ಕ್ವಶನ್ ಯಾವ ರೀತಿ? ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ ಅಂತ ಈ ರೀತಿ ಸಮೀಕರಣ ಕೊಡ್ತಾನೆ. ಇದನ್ನು ನೀವು ಎಕ್ಸ್ ಮತ್ತು ವಾಯ್ನ ಬೆಲೆಯನ್ನು ಕಂಡುಹಿಡ್ಕೊಂಡು ಗ್ರಾಫನ್ನು ಹಾಕ್ತಿರಲ್ಲ, ಡೈಲಿ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ರೆ ಯಾವ ರೀತಿ ಅಂತ ಈ ರೀತಿ ಗ್ರಾಫ್ ಇರ್ತದೆ ನೋಡಿ. ಈ ರೀತಿ ಇದನ್ನು ಪ್ರಾಕ್ಟೀಸ್ ಮಾಡಿರಿ, ನಾಲ್ಕು ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ಬೋದು. ಓಕೆ ವಿದ್ಯಾರ್ಥಿಗಳೇ, ಅಂದರೆ ಈ ಅಧ್ಯಾಯದಿಂದ ನಿಮ್ಮ ಕನಿಷ್ಠ ಎಂಟು ಅಂಕ ಸುಲಭವಾಗಿ ಬರ್ತದೆ. ಓಕೆ, ಈಗ ನೆಕ್ಸ್ಟ್ ಅಧ್ಯಾಯ ಫೋರ್ತ್ ಅಧ್ಯಾಯ ಯಾವುದು? ವರ್ಗ ಸಮೀಕರಣಗಳು ಅಥವಾ ಕ್ವಾಡ್ರಾಟಿಕ್ ಇಕ್ವೇಷನ್ ಅಂತ ಹೇಳ್ತೀವಿ ಅಲ್ವಾ. ಈ ಅಧ್ಯಾಯದಿಂದ ಎಷ್ಟು ಅಂಕ ಕೇಳ್ತಾರೆ? ಏಳು ಅಂಕ. ಒಂದು ಅಂಕದ ಎರಡು ಪ್ರಶ್ನೆ ಇದ್ದರೆ ಎರಡು ಅಂಕದ ಒಂದು ಪ್ರಶ್ನೆ ಇರ್ತದೆ ಮತ್ತು ಮೂರು ಅಂಕದ ಒಂದು ಪ್ರಶ್ನೆ ಇರ್ತದೆ. ಇಲ್ಲಿ ಏನು ಕಲ್ ಕಲಿಬೇಕು ನೀವು, ಮುಖ್ಯವಾಗಿ ಕಲಿಕಾಂಶ ಏನು ಗೊತ್ತಿರಬೇಕು ನಿಮಗೆ ಪಾಯಿಂಟ್ಸ್ಗಳಂತ ಬರ್ಕೊಳ್ರಿ. ವರ್ಗ ಸಮೀಕರಣ ಆದರ್ಶ ರೂಪ ಗೊತ್ತಿರಬೇಕು. A x square plus b x plus c equal to zero, ಇದು ಆದರ್ಶ ರೂಪ ಅಥವಾ ಸ್ಟ್ಯಾಂಡರ್ಡ್ ಫಾರ್ಮ್ ಅಂತ ಹೇಳ್ತೀವಲ್ಲ, ಅದನ್ನು ಗೊತ್ತಿರಬೇಕು. ಆಮೇಲೆ ಇದು ಯಾವ ರೀತಿ ಕೇಳ್ತಾರೆ ನೋಡಿ ಇಲ್ಲಿ ಒಂದು ಅಂಕದ ಪ್ರಶ್ನೆ ಈ ರೀತಿ ಆದರ್ಶ ರೂಪದ ಮೇಲೆ x square minus two x equal to minus two into three minus x ಈ ಸಮೀಕರಣ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅನ್ನುವಂಥದ್ದು ಈ ರೀತಿ ಕೇಳ್ತಾರೆ. ಇದು ಎಲ್ಲೂ ಒಂದು ಅಂಕದಲ್ಲಿ ಕೇಳುವಂಥ ಪ್ರಶ್ನೆ ನೋಡಿ ಇದು. ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಬಿಡಿಸುವಂಥದ್ದು ಇನ್ನೊಂದು ಪಾಯಿಂಟು. ಇದು ಅಪವರ್ತನ ವಿಧಾನ ಮಾಡಿ ಯಾವ ರೀತಿ ಪ್ರಶ್ನೆ ಇರ್ತದೆ? X square minus three x minus ten equal to zero ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಅಲ್ವಾ. ಇದು ಗೊತ್ತಿದೆ ನಿಮಗೆ, ಇದನ್ನು ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟು ಮೂಲಗಳ ಸ್ವಭಾವದ ಬಗ್ಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳಿಗೆ, ಇಲ್ಲಿ ಭಾಳ ಇಂಪಾರ್ಟೆಂಟ್ ಇದು. ಅಂದರೆ ಈ ಶೋಧಕ ಯಾವುದು? B square minus four A C ವರ್ಗ ಸಮೀಕರಣದ ಶೋಧಕ ಅಂತ ಕರಿತೀವಿ ನಾವು. ಇದು ನೆನಪಿರಲಿ ನಿಮಗೆ, ಒಂದು ಅಂಕದಲ್ಲಿ ಕೇಳ್ತಾರೆ. ಈ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಹೇಳಿಕೆಗಳಿದ್ದಾವೆ ನೋಡಿ. B square minus four A C is greater than zero ಆದರೆ ಜೀರೋಕ್ಕಿಂತ ದೊಡ್ಡದಾಗಿತ್ತಂದ್ರೆ ಮೂಲಗಳೇನಾಗಿರ್ತವೆ? ವಾಸ್ತವ ಮತ್ತು ವಿಭಿನ್ನ ಆಗಿರ್ತವೆ. ಇದು ನೆನಪಿರಬೇಕು. B square minus four A C is less than zero, ಜೀರೋಕ್ಕಿಂತ ಚಿಕ್ಕದಾಗಿತ್ತಂದರೆ ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ ಅಂತ ಗೊತ್ತಿರಬೇಕು. Next B square minus four A C equal to zero ಆಗಿತ್ತಂದರೆ ಮೂಲಗಳು ಏನಾಗಿರ್ತವೆ? ವಾಸ್ತವ ಮತ್ತು ಸಮನಾಗಿರ್ತವೆ ಅನ್ನುವಂಥ ಈ ಮೂರು ಪಾಯಿಂಟ್ಸ್ ನೀವು ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ. ಓಕೆ, ಇದು ನೆನ್ಪಿಟ್ಕೊಂಡ್ರೆ ನಿಮಗೆ ಲೆಕ್ಕಗಳನ್ನು ಸೋ ಶೋಧಕ ಕಂಡುಹಿಡಿಯೋದು ಭಾಳ ಸುಲಭ ಆಗ್ತದೆ. ಓಕೆ, ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ನೋಡಿ ಇಲ್ಲಿ. Two x square minus five x five x plus three equal zero ಈ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅನ್ನುವಂಥ ಕ್ವಶನ್ ಕೇಳ್ಬೋದು. ಅಥವಾ two x square plus k x plus three equal to zero ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥ ಕ್ವಶನ್ ಕೇಳ್ಬೋದು. ಇದು ಎರಡು ಅಂಕದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು ಈ ರೀತಿ. ಓಕೆ, ಈಗ ನೆಕ್ಸ್ಟ್ ನೋಡಿದ್ರೆ ನೀವು ಮೂರು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂದರೆ ಇಲ್ಲಿ ನೋಡಿ, ಹೇಳಿಕೆ ರೂಪದ ಒಂದು ಅನ್ವಯಿಕ ಪ್ರಶ್ನೆ ಇರ್ತದೆ, ಇಲ್ಲಿ ಅಪ್ಲೈಡ್ ಕ್ವಶನ್ ಇರ್ತದೆ. ಇದೇ ಕ್ವಶನ್ ಕೇಳ್ತಾರೆ ಅಂತ ಏನೂ ಇಲ್ಲ ವಿದ್ಯಾರ್ಥಿಗಳೇ, ಇಲ್ಲಿ ಭಾಳ ಟಫಾಗಿ ಕೇಳ್ಬೋದು ಅಥವಾ ಈಸಿಯಾಗಿಯೂ ಕೇಳ್ಬೋದು. ಈ ರೀತಿ ಪ್ರಶ್ನೆ ಇರ್ತದೆ, ನೀವು ಅಬ್ಸರ್ವ್ ಮಾಡ್ಕೊಳ್ರಿ.
ಏನು, ಒಂದು ಬಸ್ ಮುನ್ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಹತ್ತು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಮೂರು ಗಂಟೆ ಕಡಿಮೆ ಕಾಲವನ್ನು ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ಬಸ್ಸಿನ ಜವವನ್ನು ಕಂಡುಹಿಡಿಯಿರಿ ಅನ್ನುವಂಥ ಈ ರೀತಿ ಕ್ವಶನ್ನು ಅಪ್ಲೈಡ್ ಕ್ವಶನ್ ಇರ್ತದೆ. ಇವುಗಳನ್ನು ಇಂಥ ಪ್ರಶ್ನೆಗಳಿಗೆ ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಮಾಡಿದ್ರೆ ನಿಮಗೆ ಎಷ್ಟು ಮೂರು ಅಂಕದ ಪ್ರಶ್ನೆಗೆ ಈಸಿಯಾಗಿ ಉತ್ತರಿಸ್ಬೋದು ನೋಡಿ. ಓಕೆ, ಏನಿಲ್ಲ ಅಂದರೆ ಕನಿಷ್ಠ ನೀವು ಇಲ್ಲಿ ನಾಲ್ಕು ಅಂಕ ಆದರೂ ಈ ಒಂದು ಅಧ್ಯಾಯದಿಂದ ಪಡ್ಕೊಳ್ಬೋದು ನೋಡಿ. ಪಾಸಿಂಗ್ ಪ್ಯಾಕೇಜ್ ಪ್ರಯತ್ನ ಮಾಡೋರು ಸ್ಕೋರಿಂಗ್ ಪ್ಯಾಕೇಜ್ ಮಾಡ್ತಾಯಿದ್ದರೆ ಪೂರ್ತಿ ಕಂಪ್ಲೀಟಾಗಿ ಈ ರೀತಿ ಓಕೆ ಸರ್ ಮಾಡಬೇಕು ನೀವು. ರೈಟ್, ನೆಕ್ಸ್ಟ್ ಇನ್ನೊಂದು ಅಧ್ಯಾಯ ಯಾವುದು? ಸಮಾಂತರ ಶ್ರೇಣಿಗಳು, ಅರ್ಥಮೆಟಿಕ್ ಪ್ರೋಗ್ರೆಷನ್. ಇದು ಭಾಳ ತುಂಬ ಸುಲಭವಾದಂಥ ಒಂದು ಅಧ್ಯಾಯ ಇದೆ. ಇದು ಎಷ್ಟು ಅಂಕ? ಇದರಲ್ಲಿ ಏಳು ಅಂಕ ಇರ್ತದೆ. ಒಂದು ಅಂಕದೊಂದಾದರೆ ಎರಡು ಅಂಕದೊಂದು ಮತ್ತು ನಾಲ್ಕು ಅಂಕದೊಂದು ಪ್ರಶ್ನೆ ಇರ್ತದೆ. ಇಲ್ಲಿ ಪ್ರಶ್ನೆಗಳು ಚೇಂಜ್ ಆಗ್ಬೋದು, ಒಂದು ಅಂಕಕ್ಕೆ ಎರಡನ್ನು ಆಗ್ಬೋದು. ಮುಖ್ಯ ಕಲಿಕಾಂಶಗಳು ಏನು ಗೊತ್ತಿರಬೇಕು ನೋಡಿ, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರಬೇಕು, ಇದು ಗೊತ್ತಿದೆ ನಿಮಗೆ. ನೆಕ್ಸ್ಟ್ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕಂಡುಹಿಡಿಯೋದಕ್ಕೆ ಬರಬೇಕು. ಇನ್ನೊಂದು ಏನು ಗೊತ್ತಿರಬೇಕು, ಎನ್ನೇ ಪದ ಕಂಡುಹಿಡಿಯುವಂಥ ಸೂತ್ರ A N equal to A plus N minus one into D. ಅಥವಾ ಈ ರೀತಿ ಒಂದು ಕೊಡ್ತಾನೆ, N equal to four N plus two ಆದರೆ ಬೆಲೆ ಕಂಡುಹಿಡಿರಿ ಅನ್ನೋದು ಕೇಳ್ತಾನೆ. ಆ ರೀತಿ ಕ್ವಶನ್ ಯಾವ ರೀತಿ ನೋಡಿ, ಫೈವ್ ಸೆವೆನ್ ನೈನ್ ಸಮಾಂತರ ಶ್ರೇಣಿ ಹನ್ನೆರಡನೇ ಪದ ಕಂಡುಹಿಡಿಯಿರಿ. ಇದು ಎರಡು ಅಂಕದಲ್ಲಿ ಸೂತ್ರ ಉಪಯೋಗಿಸಿ ಹನ್ನೆರಡನೇ ಪದ ಕಂಡುಹಿಡಿ ಅಂತ ಕೇಳ್ತಾನೆ. ಆಮೇಲೆ N equal to four N plus two ಸಮಾಂತರ ಶ್ರೇಣಿ ಐದನೇ ಪದ ಕಂಡುಹಿಡಿರಿ ಅಂತ ಕೇಳಿದ್ರೆ ಇದು ಒಂದು ಅಂಕದಲ್ಲಿ ಈ ರೀತಿ ಪ್ರಶ್ನೆ ಬರ್ತದೆ ವಿದ್ಯಾರ್ಥಿಗಳು. ಆಬ್ಜೆಕ್ಟಿವ್ನಲ್ಲಿ ಕೇಳ್ಬೋದು ಅಥವಾ ಒಂದು ಅಂಕದಲ್ಲಿ ಕೇಳ್ಬೋದು ನೋಡಿ. ನೆಕ್ಸ್ಟು ಮೊತ್ತ ಕಂಡುಹಿಡಿಯೋದು ಗೊತ್ತಿರಬೇಕು ನೋಡಿ. S N equal to N by two into two A plus N minus one into D ಇದೆಯಲ್ಲ, ಈ ಸೂತ್ರದ ಮೇಲೆ ಎರಡು ಅಂಕದ ಪ್ರಶ್ನೆ ಕಂಪಲ್ಸರಿ ಇರ್ತದೆ. ಕೊಟ್ಟಿದ್ದೇನೆ, ಕ್ವಶನ್ ಕೊಟ್ಟಿದ್ದೀನಿ. ಐದು ಎಂಟು ಹನ್ನೊಂದು ಸಮಾಂತರ ಶ್ರೇಣಿ ಇಪ್ಪತ್ತು ಪದಗಳ ಮೊತ್ತ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು, ಕಂಪಲ್ಸರಿ ಕ್ವಶನ್ ಇರ್ತದೆ. ಮತ್ತು ಸೂತ್ರಗಳು ಗೊತ್ತಿರಬೇಕಿಲ್ಲ, ಯಾವುದು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವಂಥದ್ದು N into N plus one by two, ಇದು ಈ ರೀತಿ ಕ್ವಶನ್ ಇರ್ತದೆ ಒಂದು. ನೆಕ್ಸ್ಟು ಮೊದ ಕೊನೆಯ ಪದ ಕೊಟ್ಟು ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಿದ್ದಾಗ ಮೊತ್ತ ಕಂಡುಹಿಡಿರಿ ಅಂತ ಇರ್ತದೆ ನೋಡಿ, ಆ ಒಂದು ಸೂತ್ರ ಇದು S N equal to N by two into A plus L. ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಈ ಒಂದು ಸೂತ್ರವನ್ನು ಬಳಸ್ಕೊಂಡು ನೀವು ಮೊತ್ತವನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ನೀವು ಏನನ್ನು ನೋಡ್ಬೋದು ಈ ಒಂದು ಅಧ್ಯಾಯ ಅಂದರೆ ನಾಲ್ಕು ಅಂಕದ ಒಂದು ಅನ್ವಯಿಕ ಪ್ರಶ್ನೆ ಇರ್ತದೆ ವಿದ್ಯಾರ್ಥಿಗಳು, ಅಪ್ಲೈಡ್ ಕ್ವಶನ್ ಇರ್ತದೆ. ಯಾವ ರೀತಿ ಇದೇ ಕ್ವಶನ್ ಕೇಳ್ತಾರೆ ಅಂತ ಹೇಳೋದಿಲ್ಲ, ಪರೀಕ್ಷೆಯಲ್ಲಿ ಯಾವುದಾದ್ರೂ ಕೇಳ್ಬೋದು. ಈ ರೀತಿ ಅನ್ವಯ ಪ್ರಶ್ನೆಗಳನ್ನು ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ನೀವೇ ಓದ್ಕೊಳ್ತೀರಾ, ಓದ್ಕೊಂಡು ನೋಡಿ ಇದು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನಾನು ಬೇರೆ ವೀಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ, ಅವುಗಳನ್ನು ಅಬ್ಸರ್ವ್ ಮಾಡಿಕೊಂಡು ಸಹ ನೋಡ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ ಈಗ ಆರನೇ ಅಧ್ಯಾಯ ಯಾವುದು? ತ್ರಿಭುಜಗಳು, ಟ್ರಯಾಂಗಲ್ಸ್ ಅಧ್ಯಾಯದಿಂದ ಎಷ್ಟು ಒಂಬತ್ತು ಅಂಕ ಕೇಳ್ತಾನೆ. ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳ ವಿಧ ಎಷ್ಟು, ಒಂದು ಅಂಕದ ಎರಡು ಕೇಳಿದ್ರೆ ಮೂರು ಅಂಕದ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ ಇರ್ತದೆ. ಇಲ್ಲಿ ನೀವು ಪಾಸ್ ಆಗ್ಲಿಕ್ಕೆ ಏನೇನು ಪ್ರಯತ್ನ ಮಾಡ್ಬೇಕಂತ ನೋಡಿ. ಇಲ್ಲಿ ಇದೇನು ಈ ಒಂದು ಮಾಹಿತಿ ಗೊತ್ತಿರಬೇಕು, ಸಮರೂಪ ಆಕೃತಿಗಳಂದ್ರೆ ಏನು ಗೊತ್ತಿರಬೇಕು ಮತ್ತು ಸರ್ವಸಮ ಆಕೃತಿಗಳು ಅಂದರೆ ಏನಂತ ಗೊತ್ತಿರಬೇಕು ನೋಡಿ. ಇವೆರಡು ಡೆಫಿನೇಷನ್ ಬರೆದಿದ್ದೀನಿ ಆಲ್ರೆಡಿ, ಇದನ್ನು ನೋಟ್ ಮಾಡ್ಕೊಳ್ರಿ.
ನೆಕ್ಸ್ಟ್ ಪ್ರಮೇಯಗಳು ಬರಬೇಕು ವಿದ್ಯಾರ್ಥಿಗಳು ಈ ಒಂದು ಅಧ್ಯಾಯದಲ್ಲಿ. ಮುಖ್ಯವಾಗಿ ಯಾವ್ಯಾವ ಪ್ರಮೇಯಗಳು ಇಲ್ಲಿ ನಾನು ಲಿಸ್ಟ್ ಮಾಡಿದ್ದೀನಿ ನೋಡಿ. ತೇಲ್ಸಿನ ಪ್ರಮೇಯ ಇದು ಗೊತ್ತಿದೆ ನಿಮಗೆ, ಸು ಮೂಲ ಸಮಾನುಪಾತತೆಯ ಪ್ರಮೇಯ ಎಷ್ಟು ನಾಲ್ಕು ಅಂಕ ಕೇಳ್ತಾರೆ ಇದು. ನೆಕ್ಸ್ಟ್ ತ್ರಿಭುಜಗಳ ಕೋ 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 ನಿರ್ಧಾರಕ ಗುಣ, ಈ ಎರಡು ಪ್ರಮೇಯಗಳಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಕೇಳ್ತಾನೆ. ಇನ್ನೂ ಎರಡು ಪ್ರಮೇಯ ಪಟ್ಟಿ ಮಾಡಿದ್ದೀನಿ ನಾನು. ತ್ರಿಭುಜಗಳ ಬಾಬಾಬಾ ನಿರ್ಧಾರಕ ಗುಣವನ್ನು ಕೇಳ್ಬೋದು ಅಥವಾ ತ್ರಿಭುಜಗಳ ಬಾಕೋಬಾ ನಿರ್ಧಾರಕ ಗುಣ ಕೇಳ್ಬೋದು. ಓಕೆ ಓಕೆ ನಾಲ್ಕು ಪ್ರಮೇಯಗಳು ಮಾಡಿದ್ದೀನಿ. ಇದರಲ್ಲಿ ಒಂದನೇದು ಮತ್ತು ಎರಡನೇ ಪ್ರಮೇಯಗಳು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ಇವುಗಳನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಓಕೆ, ಇದರಿಂದ ಸುಮಾರು ನೋಡಿ ಪ್ರಮೇಯ ಒಂದೇ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಾಲ್ಕು ಅಂಕ ಪಡ್ಕೊಳ್ಬೋದು. ಈ ಅಧ್ಯಾಯದಿಂದ ಸುಮಾರು ನಾಲ್ಕು ಅಂಕ ಆದರೂ ನೀವು ಪಡಿಬೋದು. ಓಕೆ, ಈಗ ನೆಕ್ಸ್ಟ್ ಅಧ್ಯಾಯ ನೋಡೋಣ. ಸೆವೆಂತ್ ಅಧ್ಯಾಯ ಯಾವುದು? ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮೆಟ್ರಿ ಅಂತ ಹೇಳ್ತೀವಿ. ಇಲ್ಲಿ ಎಷ್ಟು ಆರು ಅಂಕ ಇದೆ ಇದಕ್ಕೆ. ಪರೀಕ್ಷೆಯಲ್ಲಿ ಕೇಳೋ ಪ್ರಶ್ನೆಗಳ ವಿಧ ಯಾವ ರೀತಿ ಅಂದರೆ ಒಂದು ಅಂಕದೊಂದು ಕೇಳಿದ್ರೆ ಎರಡು ಅಂಕದೊಂದು ಮತ್ತು ಮೂರು ಅಂಕದೊಂದು ಪ್ರಶ್ನೆನೂ ಬರ್ಬೋದು. ಮುಖ್ಯ ಕಲಿಕಾಂಶಗಳು ನೋಡಿ ಇಲ್ಲಿ ಬಿಂದುಗಳ ನಡುವಿನ ದೂರ ಸೂತ್ರ ಗೊತ್ತಿರಬೇಕು, ಹಾಗೆ ಮೂಲ ಬಿಂದುವಿನಿಂದ ಇರುವ ದೂರ ಸೂತ್ರ ಗೊತ್ತಿರಬೇಕಿದು, ಭಾಗ ಪ್ರಮಾಣ ಸೂತ್ರ ಗೊತ್ತಿರಬೇಕಿದು, ಓಕೆ, ಮಧ್ಯ ಬಿಂದು ಸೂತ್ರ ಸಹ ಗೊತ್ತಿರಬೇಕು. ಇಲ್ಲೆಲ್ಲ ಸೂತ್ರಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ ನೋಡಿ, ಇವುಗಳನ್ನು ನೀವು ಬರ್ಕೊಳ್ರಿ. ಇವುಗಳನ್ನು ಬಾಯಟ್ ಮಾಡಬೇಕು ಮತ್ತು ಪ್ರಾಕ್ಟೀಸ್ ಮಾಡಬೇಕು ಯಾವ ರೀತಿ ಲೆಕ್ಕಗಳು ಕೇಳ್ತಾರೆ ಅನ್ನೋದು, ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂತ ನೋಡೋಣ. ಈ ಬಿಂದುಗಳ ನಡುವಿನ ದೂರ ಕಂಡುಹಿಡಿಲಿಕ್ಕೆ ಯಾವ ರೀತಿ ಕ್ವಶನು ಒಂದೇದು ನೋಡಿ, A two comma three B four comma one ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂದಾಗ ಈ ಸೂತ್ರವನ್ನು ಬಳಸ್ಕೊಂಡು ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಬೆಲೆಗಳನ್ನು ಆದೇಶ ಮಾಡಿ ಸೂತ್ರದಲ್ಲಿ ಕಂಡುಹಿಡಿತೀರಲ್ವ, ಗೊತ್ತಿದೆ ನಿಮಗೆ. ಮೂಲ ಬಿಂದುವಿನಿಂದ ಇರುವ ದೂರ ಸೂತ್ರದ ಮೇಲೆ ಯಾವ ರೀತಿ ಫೋರ್ ಕಾಮ ಮೈನಸ್ ತ್ರೀ ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅನ್ನೋಂಥ ಕ್ವಶನ್ ಕೇಳ್ಬೋದು. ಓಕೆ, ನೆಕ್ಸ್ಟ್ ಭಾಗ ಪ್ರಮಾಣ ಸೂತ್ರದ ಮೇಲೆ ಒಂದು ಕ್ವಶನ್ ಇರುತ್ತೆ. ಎಷ್ಟು ಮೂರು ಅಂಕದ ಪ್ರಶ್ನೆ ಇರ್ತದೆ ವಿದ್ಯಾರ್ಥಿಗಳಲ್ಲಿ. ಈ ರೀತಿ ಕ್ವಶನ್ ಇರ್ತದೆ ಒಂದು ಮೂರು ಅನುಪಾತ ಒಂದು ಅಂತ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥ ಒಂದು ಕ್ವಶನ್ ಇರ್ತದೆ. ಇದು ಮೂರು ಅಂಕದಲ್ಲಿ ಕೇಳ್ಬೋದು ಅಥವಾ ಎರಡು ಅಂಕದಲ್ಲಿನೂ ಕೇಳ್ಬೋದು ನೋಡಿ. ಇನ್ನೊಂದು ಮಧ್ಯಬಿಂದು ಸೂತ್ರ ಉಪಯೋಗಿಸ್ಕೊಂಡು ಪ್ರಶ್ನೆ ಕೇಳ್ಬೋದು ಈ ರೀತಿ. Minus five comma seven minus one comma three ಬಿಂದುವನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು ಒಂದು ಅಂಕದಲ್ಲಿ ಕೇಳ್ತಾರೆ ಅಥವಾ ಎರಡು ಅಂಕದಲ್ಲಿ ಕೇಳ್ಬೋದು. ಓಕೆ, ಇಷ್ಟು ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಪಟ್ಟದಾದರೆ ನೆಕ್ಸ್ಟ್ ಅಧ್ಯಾಯ ಬರೋದು ತ್ರಿಕೋನಮಿತಿಯ ಪ್ರಸ್ತಾವನೆ, ಇಂಟ್ರೊಡಕ್ಷನ್ ಟು ಟ್ರಿಗ್ನೋಮೆಟ್ರಿ ಅನ್ನುವಂಥ ಒಂದು ಅಧ್ಯಾಯ. ಇದೆಷ್ಟು ಐದು ಅಂಕ ಇರ್ತದೆ. ಎಷ್ಟು ಒಂದು ಅಂಕದ ಎರಡು ಇದ್ದರೆ ಮೂರು ಅಂಕದ ಒಂದು ಪ್ರಶ್ನೆ ಇರ್ತದೆ. ಇಲ್ಲಿ ಮುಖ್ಯವಾಗಿ ಭಾಳ ಇಂಪಾರ್ಟೆಂಟಾಗಿ ಏನೇನು ಕಲಿಬೇಕಂತ ನೋಡಲ್ಲಿ ತ್ರಿಕೋನಮಿತಿಯ ಅನುಪಾತಗಳ ಬಗ್ಗೆ ಗೊತ್ತಿರಬೇಕು. ಯಾವುದು ನಿರ್ದಿಷ್ಟ ತ್ರಿಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಬೆಲೆಗಳು ಗೊತ್ತಿರಬೇಕು. ಆಮೇಲೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ನಿಮ್ಗೆ ಗೊತ್ತಿರಬೇಕು. ಒಂದೊಂದಾಗಿ ನೋಡ್ತಾ ಹೋಗ್ರಿ ಏನಂತ. ಈಗ ತ್ರಿಕೋನಮಿತಿ ಅನುಪಾತಗಳು ಯಾವುದು, ಈ ಒಂದು ನಿಯಮ ಗೊತ್ತಿರಬೇಕು. ಅದು ಸೈನ್ ಎ, ಕಾಸ್ ಎ ಮತ್ತು ಟ್ಯಾನ್. ಇಲ್ಲಿ ಬರ್ದಿದ್ದೀನಲ್ಲ, ಸೈನ್ ಎ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ. ಇದು ಈ ಒಂದು ನಿಯಮಗಳು ಇದಾವಲ್ಲ, ಇದನ್ನು ನೆನ್ಪಿಟ್ಕೊಳ್ಬೇಕು. ಅಪ್ ಅವಿ ಪಾವಿ ಮತ್ತು ಅಪ್ಪ ಅನ್ನುವಂಥ ಏನು ಫಾರ್ಮುಲಾ ಮಾಡಿದ್ದೀವಿ ನೋಡಿ, ಇದ್ರ ಪ್ರಕಾರ ನೀವು ಬ್ಯಾಟ್ ಮಾಡಿಕೊಂಡು ಈ ಒಂದು ನಿಯಮಗಳನ್ನು ನೆನಪಲ್ಲಿಟ್ಟುಕೊಂಡ್ರೆ ನೀವು ಈ ಇವುಗಳಿಂದಲೇ ಕನಿಷ್ಠ ಒಂದು ಅಂಕ ಆದರೂ ಪಡ್ಕೊಳ್ಬೋದು ನೋಡಿ ವಿದ್ಯಾರ್ಥಿಗಳೇ. ಅಂದರೆ ಈ ಆರು ಅನುಪಾತಗಳನ್ನ ಕರೆಕ್ಟಾಗಿ ನೆನಪಿಟ್ಕೊಳ್ರಿ. ಕನಿಷ್ಠ ಎಷ್ಟು ಒಂದು ಅಂಕ ಆದರೂ ನಿಮಗೆ ಬರ್ತದೆ, ಒಂದು ಅಥವಾ ಎರಡು ಅಂಕನೂ ಪಡ್ಕೊಳ್ಬೋದು ನೋಡಿ. ಓಕೆ, ನೆಕ್ಸ್ಟು ಕ್ವಶನ್ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಂಡಿದ್ದೀವಿ ನೋಡಿ, ಯಾವ ರೀತಿ ಇದ್ರ ಮೇಲೆ ಕ್ವಶನ್ ಕೇಳ್ತಾರೆ ಅನ್ನೋದು. ಈ ಕ್ವಶನ್ಗಳನ್ನು ಬರ್ಕೊಳ್ರಿ, ಇವುಗಳನ್ನು ಪ್ರಾಕ್ಟೀಸ್ ಮಾಡಿ. ಈ ತ್ರಿಕೋನಮಿತಿ ಅನುಪಾತ ಆದಮೇಲೆ ಯಾವುದು? ತ್ರಿ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಬೆಲೆಗಳ ಬಗ್ಗೆ ಗೊತ್ತಿರಬೇಕು ನಿಮಗೆ. ಯಾವ ರೀತಿ ಈ ಟೇಬಲ್ ಇದೆ ನೋಡಿ, ತೀಟಾ ಡಿಗ್ರಿ ಯಾವುದು? Zero degree, thirty degree, forty five degree, sixty degree, ninety degree ಇದೆಲ್ಲ ಇದು ಒಂದು ಗೊತ್ತಿರಬೇಕು. Sine zero degree zero, sine thirty degree one by two, ಈ ರೀತಿ ಇದೆಲ್ಲ ಈ ಟೇಬಲನ್ನು ಬಯಾಟ್ ಮಾಡ್ಕೊಳ್ರಿ. ಇದರಿಂದ ನಿಮಗೆ ತುಂಬ ಉಪಯೋಗ ಇದೆ ಎಕ್ಸಾಮ್ನಲ್ಲಿ. ಓಕೆ ವಿದ್ಯಾರ್ಥಿಗಳು, ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂತ ಬರ್ದಿದ್ದೀನಿ ಇಲ್ಲಿ, ಯಾವ ರೀತಿ ಕ್ವಶನ್ ಇದೆ ಅಂತ ಇವುಗಳನ್ನು ಬರ್ಕೊಳ್ರಿ ಮತ್ತು ಇವುಗಳನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು ನೀವು. ಓಕೆ, ತ್ರಿಕೋನಮಿತಿ ಅಧ್ಯಾಯದಿಂದ ಬರುವಂಥದ್ದು ಇದು. ಇಲ್ಲಿ ಎರಡು ಅಂಕ ಕೇಳ್ಬೋದು ಅಥವಾ ಮೂರು ಅಂಕಕ್ಕೆ. ನೀವು ನಿತ್ಯ ಸಮೀಕರಣದ ಮೇಲೆ ಕೇಳ್ತಾರೆ ಕ್ವಶನು. ಇದು ಸಿ ನಿತ್ಯ ಸಮೀಕರಣ ಯಾವ ಅಂತ ಬರ್ದೀನಿ, sine square A plus cos square equal to one, ಇದು ನಿತ್ಯ ಸಮೀಕರಣ. One plus tan square equal to secant square A, one plus cot square equal to cosecant square A. Okay, ಇವು ಮೂರು ನಿತ್ಯ ಸಮೀಕರಣಗಳಿದ್ದಾವೆ. ಇವುಗಳ ಮೇಲೆ ನಿಮಗೆ ಮೂರು ಅಂಕದ ಒಂದು ಪ್ರಶ್ನೆ ಬರ್ತದೆ ಅಲ್ವಾ? ಓಕೆ, ಇಲ್ಲಿ ಸೂತ್ರಗಳು ಬರೆದಿದ್ದೀನಿ, ಇವುಗಳನ್ನು ಬರ್ಕೊಳ್ರಿ ನೀವು. ಇಷ್ಟಾದಮೇಲೆ ಏನು ಕೇಳ್ಬೋದು ಮತ್ತೆ ನಿತ್ಯ ಸಮೀಕರಣದ ಮೇಲೆ one minus sine square equal to secant square equal to ಒಂದು ಎಂದು ಸಾಧಿಸಿ. ಅವರೇ ಈ ರೀತಿ ಈ ಕ್ವಶನ್ಗಳನ್ನು ಬ ಹಾಕಿದ್ದೀನಿ ನೋಡಿ, ಬಿಡ್ಕೊಳ್ ಬರ್ಕೊಳ್ರಿ ಅವೆಲ್ಲ. ಇನ್ನೊಂದು ನೆಕ್ಸ್ಟ್ ಅದೇ ತ್ರಿಕೋನಮಿತಿ ಕೆಲವು ಅನ್ವಯಗಳಲ್ಲಿ ಸಮ್ ಅಪ್ಲಿಕೇಶನ್ ಆಫ್ ಟ್ರಿಗ್ನೋಮೆಟ್ರಿಯಲ್ಲಿ ಎಷ್ಟು ಐದು ಅಂಕ ಅಂತ ಹೇಳಿದ್ದಾರೆ. ಐದು ಅಂಕದ ಇಲ್ಲದೆ ಏನು ಕೇಳ್ತಾರೆ ಮುಖ್ಯವಾಗಿ ಒಂದು ಒಂದು ವಸ್ತುವಿನ ಎತ್ತರ, ಉದ್ದ ಮತ್ತು ದೂರ ಕಂಡುಹಿಡಿಯುವ ಒಂದು ಹೇಳಿಕೆ ರೂಪದ ಅನ್ವಯಿಕ ಪ್ರಶ್ನೆ ಈ ಒಂದು ಅಧ್ಯಾಯದಲ್ಲಿ ಇರ್ತದೆ. ಯಾವ ರೀತಿ ಅನ್ನೋದಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದೀನಿ, ನೀವು ಓದ್ಕೊಳ್ತೀರಾ? ಓದ್ಕೊಳ್ರಿ ನೋಡ್ರಿ ಇದನ್ನು. ಐದು ಅಂಕದ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂತ, ಅಥವಾ ನಾಲ್ಕು ಅಂಕಕ್ಕೂ ಕೇಳ್ಬೋದು ವಿದ್ಯಾರ್ಥಿಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಈಗ ಹತ್ತನೇ ಅಧ್ಯಾಯ ತೆಗೆದುಕೊಂಡ್ರೆ ನಿಮಗೆ ವೃತ್ತಗಳು, ಸರ್ಕಲ್ಸ್ ಅಧ್ಯಾಯದಿಂದ ಎಷ್ಟು ಐದು ಅಂಕ ಕೇಳ್ತಾರೆ. ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳು ಇದಾವೆ ಯಾವುದು? ಟೂ ಪ್ಲಸ್ ತ್ರೀ ಕೇಳ್ಬೋದು ನೋಡಿ, ಎರಡು ಅಂಕದೊಂದು ಮೂರು ಅಂಕದೊಂದು ಕೇಳ್ಬೋದು, ಅಥವಾ ಒಂದು ಅಂಕದ ಕೇಳಿ ನೀವು ಮೂರು ಅಂಕದ ಕೇಳ್ಬೋದು. ಮುಖ್ಯ ಕಲಿಕಾಂಶಗಳೇನು? ಒಂದು ವೃತ್ತಕ್ಕೆ ಸ್ಪರ್ಶಕ ರಚನೆ ಮಾಡೋದ್ರ ಬಗ್ಗೆ ಗೊತ್ತಿರಬೇಕು, ಸ್ಪರ್ಶಕ ಅಂದರೆ ಏನು ಅಂತ ಗೊತ್ತಿರಬೇಕು. ವೃತ್ತದ ಒಂದು ಬಿಂದುವಿನ ಎಳೆದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅದು ಗೊತ್ತಿರಬೇಕು. ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಸ್ಪರ್ಶಗಳ ಸಂಖ್ಯೆ ಎಷ್ಟು ಅನ್ನೋದು ಗೊತ್ತಿರಬೇಕು. ಮತ್ತು ವೃತ್ತ ಛೇದಕ ಅಂದರೆ ಏನಂತ ಗೊತ್ತಿರಬೇಕು ನೋಡಿ ನಿಮಗೆ. ಅದಾದಮೇಲೆ ಪ್ರಮೇಯಗಳು ಬರ್ತವೆ. ಮೇನಾಗಿ ಎರಡು ಮುಖ್ಯವಾದ ಪ್ರಮೇಯಗಳಿದ್ದಾವೆ ವಿದ್ಯಾರ್ಥಿಗಳು ಇದರಲ್ಲಿ. ಒಂದನೇದು, ವೃತ್ತದ ಯಾವುದೇ ಬಿಂದುವಿನ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅಂತ ಅನ್ನುವಂಥ ಒಂದು ಪ್ರಮೇಯ. ಇನ್ನೊಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮನಾಗಿರುತ್ತದೆ ಅನ್ನುವಂಥ ಒಂದು ಪ್ರಮೇಯ. ಓಕೆ, ಇದು ಎರಡನೇ ಪ್ರಮೇಯದಲ್ಲಿ ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡಿ. ಇದೇ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಎಷ್ಟು ಅಂಕಕ್ಕೆ? ಮೂರು ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಇದನ್ನು ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಯಾವುದು? ಎರಡನೇ ಪ್ರಮೇಯ. ಓಕೆ ಸರಿ, ಈ ವೃತ್ತಗಳ ಅಧ್ಯಾಯದಿಂದ ಇಷ್ಟ ಅಂತ ಇಷ್ಟ ಆಗುತ್ತೆ. ಈಗ ನೆಕ್ಸ್ಟ್ ಅಧ್ಯಾಯ ನೀವು ನೋಡಿದ್ರೆ ಹನ್ನೊಂದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಏರಿಯಾ ರಿಲೇಟೆಡ್ ಟು ಸರ್ಕಲ್ಸ್ ಅಂತ. ಇದರಲ್ಲಿ ಮೂರು ಅಂಕ ಕೇಳ್ತಾರೆ. ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆ ಇದಾವೆ, ಮೂರನೇ ಮೂರು ಅಂಕದ ಒಂದು ಪ್ರಶ್ನೆ ಇರ್ತದೆ ನೋಡಿ ನೇರವಾಗಿ. ಯಾವುದು ಏನು ಗೊತ್ತಿರಬೇಕು ನಿಮಗೆ ಇಲ್ಲಿ? ವೃತ್ತಖಂಡದ ವಿಸ್ತೀರ್ಣದ ಗೊತ್ತಿರಬೇಕು, ವೃತ್ತ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಗೊತ್ತಿರಬೇಕು, ವೃತ್ತ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಗೊತ್ತಿರಬೇಕು. ಓಕೆ, ಸೂತ್ರಗಳು ಗೊತ್ತಿದೆ. ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನು? Theta by three sixty into pi r square.
ಇಲ್ಲಿ ವೃತ್ತದ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಏನದ? Theta by three sixty into two pi r. ಇದು ಗೊತ್ತಿರ್ತದೆ ನಿಮಗಲ್ವ? ಇವುಗಳ ಮೇಲೆ ಯಾವ ರೀತಿ ಕ್ವಶನ್ ಇರ್ತದೆ ಅಂತೇಳಿ ಬರ್ದಿದ್ದೀನಿ ನಾನು. ಇವುಗಳನ್ನು ನೋಟ್ ಮಾಡ್ಕೊಳ್ತೀರಾ? ನೋಟ್ ಮಾಡ್ಕೊಳ್ರಿ, ಇದನ್ನು ಬಿಡಿಸೋದಕ್ಕೆ ಪ್ರ ಟ್ರೈ ಮಾಡಿ. ಓಕೆ, ಸರಿ. ನೆಕ್ಸ್ಟು ಹನ್ನೆರಡನೇ ಅಧ್ಯಾಯ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಸರ್ಫೇಸ್ ಏರಿಯಾಸ್ ಆ್ಯಂಡ್ ವ್ಯಾಲ್ಯೂಮ್ಸ್. ಎಷ್ಟು ಅಂಕಗಳು ಹೇಳಿ? ಏಳು ಅಂಕ ಇರ್ತದೆ. ಒಂದು ಅಂಕದ ಎರಡಿದ್ದರೆ ಐದು ಅಂಕದ ಒಂದು ಪ್ರಶ್ನೆ ಇರ್ತದೆ ನೋಡಿ. ಇಲ್ಲಿ ಸಹ ಮುಖ್ಯ ಕಲಿಕಾಂಶಗಳು ಆಲ್ರೆಡಿ ಪಟ್ಟಿ ಮಾಡಿದ್ದೀನಿ. ಯಾವುದು? ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣಗಳು ಗೊತ್ತಿರಬೇಕು, ಜೋಡಿಸಿದ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಜೋಡಿಸಿದ ಘನಾಕೃತಿಗಳ ಘನಫಲ. ಇಷ್ಟು ಇದಾವೆ ಇಲ್ಲಿ ಮೇನ್ ಪಾಯಿಂಟ್ಸ್. ಇದರ ಮೇಲೆ ನೀವು ಸ್ಟಡಿ ಮಾಡಬೇಕು. ಈ ಒಂದು ಟೇಬಲ್ ಹಾಕಿದ್ದೀನಲ್ಲ, ಇದು ಎಲ್ಲ ಫಾರ್ಮುಲಾಗಳನ್ನು ಬರ್ಕೊಳ್ರಿ. ಬರ್ಕೊಂಡು ಬಾಯ್ಹಾಟ್ ಮಾಡಬೇಕು. ಇವೆಲ್ಲ ಬಾಯ್ಹಾಟ್ ಮಾಡಿ ಇವುಗಳ ಮೇಲೆ ಹೆಚ್ಚಿಗೆ ನಿಮಗೆ ಕೇಳ್ತಾರೆ. ಇವು ಈ ಎಲ್ಲ ಫಾರ್ಮುಲಾ ನಿಮಗೆ ಬಂದರೆ ಕನಿಷ್ಠ ಎರಡು ಅಂಕ ಆದರೂ ನೀವು ಪಡ್ಕೊಳ್ಬೋದು ನೋಡಿ ವಿದ್ಯಾರ್ಥಿಗಳು. ಎಷ್ಟು? ಕನಿಷ್ಠ ಎರಡು ಅಂಕ. ಸೂತ್ರಗಳು ಕೇಳ್ತಾರೆ, ಸೂತ್ರಗಳು ಗೊತ್ತಿರಬೇಕು ನಿಮ್ಗೆ. ನೆಕ್ಸ್ಟ್ ನೀವು ನೋಡಿದ್ರೆ ಈ ರೀತಿ ಕ್ವಶನ್ ಕೇಳ್ತಾರೆ ನೋಡಿ. ಕ್ವಶನ್ ಬರೆದಿದ್ದೀನಿ. ಇದು ಇದು ಮೂರು ಅಂಕದ ಪ್ರಶ್ನೆ ಅಥವಾ ನಾಲ್ಕು ಅಂಕಕ್ಕಾದರೂ ಕೇಳ್ಬೋದು. ಓಕೆ, ನೆಕ್ಸ್ಟ್ ಅಧ್ಯಾಯ ಯಾವುದು? ಹದಿಮೂರು, ಸಂಖ್ಯಾಶಾಸ್ತ್ರ, ಸ್ಟ್ಯಾಟಿಸ್ಟಿಕ್ಸ್. ಇದರಲ್ಲಿ ನಾಲ್ಕು ಅಂಕ ಕೇಳ್ತಾರೆ ವಿದ್ಯಾರ್ಥಿಗಳು. ಇದು ಭಾಳ ಈಸಿಯಾದ ಚಾಪ್ಟರ್ ಇದೆ. ನೀವು ನಾಲ್ಕಕ್ಕೆ ನಾಲ್ಕು ಅಂಕವನ್ನು ತೆಗೆದುಕೊಳ್ಬೋದು ಇಲ್ಲಿ. ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ ಇದ್ದರೆ ಮೂರು ಅಂಕದೊಂದು. ಮುಖ್ಯ ಕಲಿಕಾಂಶಗಳೇನು ಗೊತ್ತಿರಬೇಕು? ವರ್ಗೀಕೃತ ದತ್ತಾಂಶಗಳ ಸರಾಸರಿ ಮಾಡೋದು ಗೊತ್ತಿರಬೇಕು, ಬಹುಲಕ ಗೊತ್ತಿರಬೇಕು ಮತ್ತು ಮಧ್ಯಾಂಕವನ್ನು ಗೊತ್ತಿರಬೇಕು. ಈ ಮೂರು ಪಾಯಿಂಟ್ಗಳಿದ್ದಾವೆ. ಮೂರು ಪಾಯಿಂಟ್ಗಳೇನು ಕೇಳ್ತಾರೆ? ಮೂರು ಅಂಕದ ಪ್ರಶ್ನೆಯಲ್ಲಿ ಕೇಳ್ತಾರೆ. ಓಕೆ, ಯಾವ ರೀತಿ ಕ್ವಶನ್ ಅಂತ ನೋಡೋಣ. ಈಗ ವರ್ಗೀಕೃತ ದತ್ತಾಂಶ ಸರಾಸರಿ ಕಂಡುಹಿಡಿಯುವಂಥ ಸೂತ್ರ ನಿಮ್ಗೆ ಗೊತ್ತಿದೆ. ಅದು ನೇರ ವಿಧಾನದಿಂದ ಮಾಡ್ತಾರೆ. X bar equal to sigma F I X I by sigma F I ಅಂತ. ಇಲ್ಲಿ ವರ್ಗೀಕೃತ ದತ್ತಾಂಶಗಳ ಬಹುಲಕ ಕಂಡುಹಿಡಿಯುವಂಥ ಸೂತ್ರ ಇದೆ, ಇದು ಬರ್ಕೊಳ್ರಿ ಇದು. ಆಮೇಲೆ ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ ಕಂಡುಹಿಡಿಯುವಂಥ ಸೂತ್ರ ಮತ್ತು ಕೇಂದ್ರೀಯ ಪ್ರವೃತ್ತಿ ಅಳತೆಗಳ ನಡುವಿನ ಸಂಬಂಧ ನೆನಪಿಟ್ಟುಕೊಳ್ಬೇಕಾದ್ರೆ ಮೂರು ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಸರಾಸರಿ ಅಂತ ಒಂದು ನಿಯಮ ಇದೆ ನೋಡಿ. ಇದನ್ನು ಬಾಯ್ಹಾಟ್ ಮಾಡ್ಕೊಳ್ರಿ. ಮೂರು ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಸರಾಸರಿ. ಓಕೆ, ಇದು ಒಂದು ಅಂಕದಲ್ಲಿ ಕೇಳ್ತಾರೆ ಆ ರೀತಿ. ಈಗ ಸರಾಸರಿ ಕಂಡುಹಿಡಲಿಕ್ಕೆ ಯಾವ ರೀತಿ ಸು ಪ್ರಶ್ನೆ ಇರ್ತದೆ ಅಂತ ಇಲ್ಲಿ ಬರ್ದಿದ್ದೀನಿ, ಇದನ್ನು ಬರ್ಕೊಳ್ರಿ. ನೇರ ವಿಧಾನ ಇದೆ. ಎಷ್ಟು? ಮೂರು ಅಂಕದ ಕೇಳ್ತಾರೆ ನೋಡಿ, ಭಾಳ ಸುಲಭವಾಗಿರ್ತದೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಕಂಪಲ್ಸರಿ ಕೇಳ್ತಾರೆ ಎಕ್ಸಾಮ್ನಲ್ಲಿ. ನೆಕ್ಸ್ಟ್ ಏನು ಮಾಡ್ತಾರೆ? ಬಹುಲಕ ಕಂಡುಹಿಡೀರಿ ಅಂತ ಒಂದು ಕ್ವಶನ್ ಕೇಳ್ಬೋದು, ಅಥವಾ ಸರಾಸರಿ ಅಥವಾ ಬಹುಲಕ ಯಾವುದಾದ್ರೂ ಒಂದು ಚಾಯ್ಸ್ ಚಾಯ್ಸ್ ಕೇಳ್ತಾರೆ ಇಲ್ಲಿ, ಯಾವುದಾದ್ರೂ ಒಂದನ್ನು ಬಿಡಿಸ್ಬೇಕು ನೀವು. ಓಕೆ, ಈ ನೆಕ್ಸ್ಟ್ ಅಷ್ಟು ಆಯ್ತಲ್ಲ. ಇದು ಕೊನೆಯದು ಯಾವುದು? ಸಂಭವನೀಯತೆ, ಪ್ರೊಬ್ಯಾಬಿಲಿಟಿ. ಈ ಒಂದು ಅಧ್ಯಾಯದಿಂದ ಎಷ್ಟು ಕೇಳ್ತಾರೆ? ನಾಲ್ಕು ಅಂಕದ ಪ್ರಶ್ನೆ ಇರ್ತವೆ ವಿದ್ಯಾರ್ಥಿಗಳೇ. ಒಂದು ಅಂಕದ ಒಂದು ಕೇಳಿದ್ರೆ ಮೂರು ಅಂಕದ ಒಂದು ಪ್ರಶ್ನೆ ಕೇಳ್ಬೋದು. ಏನು ಗೊತ್ತಿರಬೇಕು ನೋಡಿ ಮುಖ್ಯ ಕಲಿಕಾಂಶಗಳು. ಇಲ್ಲಿ ಖಚಿತ ಘಟನೆ ಸಂಭವನೀಯತೆ ಎಷ್ಟು? ಒಂದು. ಅಸಂಭವ ಘಟನೆ ಸಂಭವನೀಯತೆ ಸೊನ್ನೆ. ಯಾವುದೇ ಘಟನೆ ಹೀಗೆ P of E plus P of E bar is equal ಏನಾದರೂ ಒಂದು ಆಗ್ತದೆ. ಇವುಗಳನ್ನೆಲ್ಲ ಬರ್ಕೊಳ್ರಿ, ನೀವು ನೋಟ್ ಮಾಡ್ಕೊಳ್ರಿ. ಒಂದು ಘಟನೆ ಸಂಭವನೀಯತೆ ಕಂಡುಹಿಡಿಬೇಕಾದ್ರೆ ಒಂದು ಫಾರ್ಮುಲಾ ಇದೆ, ಇದು ಬರ್ಕೊಳ್ರಿ. P of A equal to N of A divided by N of S. Okay, ಮತ್ತು ನೆಕ್ಸ್ಟ್ ಏನು ಗೊತ್ತಿರಬೇಕು, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಎಷ್ಟು, ಒಂದು ಅಂತ ಗೊತ್ತಿರಬೇಕು. ಮತ್ತು ಒಂದು ಯಾವ ಯಾದೃಚ್ಛಿಕ ಪ್ರಯೋಗ ಮತ್ತು ಫಲಿತಗಣದ ಬಗ್ಗೆ ಗೊತ್ತಿರಬೇಕು ಇಲ್ಲಿ. ಅಂದರೆ ಒಂದು ನಾಣ್ಯವನ್ನು ಚಿಮ್ಮಿದಾಗ ಒಂದು ಬಾರಿ ಚಿಮ್ಮಿದ್ರೆ ಎಷ್ಟು ಪಾ ಸಾಧ್ಯತೆಗಳಿದ್ದಾವೆ, ಎರಡು, ಹೆಚ್ ಮತ್ತು ಟಿ, ಹೆಡ್ ಆ್ಯಂಡ್ ಟೇಲ್. ಈಗ ಎರಡು ನಾಣ್ಯಗಳನ್ನು ಚಿಮ್ಮಿದ್ರೆ ಏನಾಗ್ತದೆ, H H T T H T ಮತ್ತು ಟಿ ಎಚ್ ಅಂದರೆ ಎಷ್ಟು ಸಾಧ್ಯತೆಗಳು, ನಾಲ್ಕು ಅಂತ ಬರ್ಕೊಳ್ತೀರಿ. ಒಂದು ವೇಳೆ ಮೂರು ನಾಣ್ಯಗಳೇನಾದರೂ ಚಿಮ್ಮಿದ್ರೆ ನಿಮಗೆ ಎಷ್ಟು, ಎಂಟು ಸಾಧ್ಯತೆಗಳಿದ್ದಾವೆ ನೋಡಿ. ಈ ರೀತಿ ಇವುಗಳನ್ನು ನೋಟ್ ಮಾಡಿಟ್ಕೊಳ್ರಿ, ನೆನ್ಪಿಟ್ಕೊಳ್ರಿ ಇವುಗಳನ್ನು. ಈಗ ಒಂದು ದಾಳ ಏನಾದರೂ ಚಿಮ್ಮಿದ್ರೆ ನೀವು ಒಂದು ಬಾರಿ ಚಿಮ್ಮಿದ್ರೆ ಎಷ್ಟು, ಒಂದು ದಾಳಕ್ಕೆ ಎಷ್ಟು ಮುಖಗಳಿರ್ತಾವೆ ನೋಡಿ, ಆರು ಇರ್ತವೆ, one two three four five six, ಹಾಗಾಗಿ ಸಿಕ್ಸ್ ಅಂತ ಬರ್ತಿದ್ದೀನಿ. ಈಗ ಅದೇ ಎರಡು ದಾಳಗಳೇನಾದರೂ ನೀವು ಚಿಮ್ಮಿದ್ರೆ ಎಷ್ಟು, ಒಟ್ಟು ನಮಗೆ ತರ್ಟಿ ಸಿಕ್ಸ್ ಸಾಧ್ಯತೆಗಳು ಇರ್ತವೆ, ಮೂವತ್ತಾರು. ಅಂದರೆ one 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 two one three one four one five one six ಈ ರೀತಿ ಮಾಡ್ಕೋತಾ ಹೋದರೆ ನಮಗೆ ಎಷ್ಟಾಗ್ತದೆ ನೋಡಿ, ಮೂವತ್ತಾರು ಆಗ್ತದೆ ಅಲ್ವಾ. ಇದು ನೆನ್ಪಿಟ್ಕೊಳ್ರಿ. ಈ ರೀತಿ ಇದ್ರ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಒಂದು ಅಂಕದಲ್ಲಿ ಅಂದರೆ, ಒಂದು ಪ್ರದೇಶದಲ್ಲಿ ಒಂದು ದಿನ ಮಳೆ ಬರೋ ಸಂಭವನೀಯತೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದರೆ ಅದೇ ಪ್ರದೇಶದಲ್ಲಿ ಮ ಅದೇ ದಿನ ಮಳೆ ಬರದಿರೋ ಸಂಭವನೀಯತೆ ಎಷ್ಟು, ಒಂದು ಅಂಕದಲ್ಲಿ ಕೇಳ್ಬೋದು. ಓಕೆ, ಎರಡು ಅಂಕದಲ್ಲಿ ಕೇಳ್ಬೋದು. ಇದು ಈ ರೀತಿ ಪ್ರಶ್ನೆಗಳು ಕೇಳ್ತಾರೆ ನೋಡಿ. ಇವುಗಳನ್ನು ನೋಟ್ ಮಾಡ್ಕೊಳ್ರಿ, ಈ ರೀತಿ ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಓಕೆ ವಿದ್ಯಾರ್ಥಿಗಳು, ಇಲ್ಲಿ ಮೂರನೇದು ಒಂದು ಪ್ರಶ್ನೆ ಕೊಟ್ಟಿದ್ದೀನಿ ನೋಡಿ, ಇದನ್ನು ಸಹ ಬಿಡಿಸಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಮೂರು ಅಂಕದಲ್ಲಿ ಕೇಳ್ತಾರೆ ಈ ರೀತಿ ಪ್ರಶ್ನೆ. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ನಾವು ಪಾಸಿಂಗ್ ಪ್ಯಾಕೇಜ್ಗೆ ಸಂಬಂಧಪಟ್ಟಂತೆ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗೆ ಸಂಬಂಧಪಟ್ಟಂತೆ ಹೇಳಿದ್ದೀನಿ ವಿದ್ಯಾರ್ಥಿಗಳು. ಇವುಗಳಲ್ಲಿ ನಿಮಗೆ ಯಾವುದು ಈಸಿ ಚಾಪ್ಟರ್ ಇದೆ ಅವುಗಳನ್ನು ಆಯ್ಕೆ ಮಾಡ್ಕೊಳ್ರಿ. ನಾನು ಹೇಳಿದ ಪ್ರಕಾರ ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.